ಮೋಟರ್ ಸೈಕಲಲ್ಲಿ ಎಲ್ಲ ಕಂಪ್ಲೀಟ್ ಎಲ್ಲ ಪಾಯಿಂಟ್ಗಳಲ್ಲಿ ನೋಡಿದ್ವಿ. ಇಲ್ಲಿ ಇದು ಮೇನ್ ರೋಡ್, ಇದು ನೀಲಾದ್ರಿ ರೋಡ್. ಇದು ಮೇನ್ಲಿ ಸೇಫ್ಟಿಗೋಸ್ಕರ, ವಿಮೆನ್ ಸೇಫ್ಟಿ ಮತ್ತೆ ಮತ್ತೆ ಎಲ್ಲರಿಗೂ ಕೋಆಪರೇಷನ್ ಇಂದ, ಸಾರ್ವಜನಿಕ ಕೋಆಪರೇಷನ್ ಮತ್ತೆ ಎಲ್ಲರ ಕೋಆಪರೇಷನ್, ಎಲ್ಲರ ಕೋಆಪರೇಷನ್.
ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಬಾಯ್ ಬಾಯ್ ಹೇಳ್ತಾ ಎರಡ್ ಸಾವಿರದ ಇಪ್ಪತ್ತಾರರನ್ನ ಸ್ವಾಗತಿಸೋದಕ್ಕೆ ಇಡೀ ದೇಶವೇ ಸಜ್ಜಾಗಿದೆ. ಈ ಬಾರಿ I T B T ಖ್ಯಾತಿಯ ಬೆಂಗಳೂರಿನಲ್ಲಿ ಯಾವುದೇ ರೀತಿಯಾದಂತಹ ಅಹಿತಕರ ಘಟನೆಗಳು ನಡೀಬಾರ್ದಂತೇಳಿ ಪೊಲೀಸ್ನವರು ಫುಲ್ ಹೈ ಅಲರ್ಟ್ ಆಗಿದ್ದಾರೆ. ಬೆಂಗಳೂರಿನಲ್ಲಿ ಹಿಂದೆಂದೂ ಕಾಣದಂತಹ ಬಿಗಿ ಭದ್ರತೆಗಳನ್ನ ಡ್ರೋನ್, ಸಿಸಿ ಕ್ಯಾಮೆರಾ ಹಾಗೆಯೇ ಕ್ಯಾಮೆರಾಗಳನ್ನ ಬಳಸಿ ಎಲ್ಲೆಡೆ ಕೂಡ ಯಾವುದೇ ರೀತಿಯಾದಂತಹ ಅಹಿತಕರ ಘಟನೆಗಳು, ಮಹಿಳೆಯರಿಗೆ ಯಾವುದೇ ರೀತಿಯಾದಂತಹ ತೊಂದರೆ ಆಗದಂತೆ ಮತ್ತು ಸಾರ್ವಜನಿಕರಿಗೆ ಸಂಪೂರ್ಣವಾದಂತಹ ರಕ್ಷಣೆಯನ್ನ ಒದಗಿಸುವಂತಹ ಸಲುವಾಗಿ ಪೊಲೀಸ್ ಕಮಿಷನರ್ ಸೀಮಂತ್ ಕುಮಾರ್ ರವರು ವಿಶೇಷವಾದಂತಹ ಹೆಜ್ಜೆಯನ್ನಿರಿಸಿದ್ದಾರೆ. ಬೆಂಗಳೂರು ಹೊರವಲಯ electronic city D C P M Narayan ರವರು ಕೂಡ ಈ ಬಾರಿ ಎಲೆಕ್ಟ್ರಾನಿಕ್ ಸಿಟಿ ಸುತ್ತಮುತ್ತಲು ಬಿಗಿ ಭದ್ರತೆಯನ್ನ ಏರ್ಪಡಿಸಿದ್ದಾರೆ. ಪೊಲೀಸ್ ಜಂಟಿ ಆಯುಕ್ತರಾದಂತಹ ರಮೇಶ್ ಬಾನೋತ್ ಹಾಗೆಯೇ ಡಿಸಿಪಿ ಎಂ ನಾರಾಯಣ್ ಹಾಗೂ electronic city inspector Naveen Kumar ಇವರ ನೇತೃತ್ವದಲ್ಲಿ ಎಲೆಕ್ಟ್ರಾನಿಕ್ ಸಿಟಿಯ ನೀಲಾದ್ರಿ ನಗರದಲ್ಲಿ ರೌಂಡ್ಸ್ ಮಾಡಲಾಯಿತು. ಯಾವ ರೀತಿಯಾದಂತಹ ಸುರಕ್ಷತಾ ಕ್ರಮಗಳನ್ನ ತೆಗೆದುಕೊಳ್ಳಲಾಗಿದೆ ಅಂತೇಳಿ ರಮೇಶ್ ಬಾನೋತ್ ಅವರು ಎಲ್ಲ ರೀತಿಯಾದಂತಹ ಮಾಹಿತಿಗಳನ್ನ ಪಡೆದುಕೊಂಡರು. ಈ ಬಾರಿ ವಿಶೇಷವಾಗಿ ಕ್ಯೂ ಆರ್ ಕೋಡ್ ಅನ್ನ ಬಳಸಲಾಗಿದೆ. ಕ್ಯೂ ಆರ್ ಕೋಡ್ಗೆ ಲಾಗಿನ್ ಆದ್ರೆ ಯಾವ ರೀತಿಯಾದಂತಹ ಸುರಕ್ಷತಾ ಕ್ರಮಗಳು, ಬಸ್ ಸ್ಟಾಪ್ ಎಲ್ಲಿದೆ, ಬಸ್ಗಳು ಎಲ್ಲಿ ಸಿಗುತ್ತೆ, ಆಸ್ಪತ್ರೆಗಳು ಎಲ್ಲಿದೆ, ಎಲ್ಲ ಮಾಹಿತಿಗಳನ್ನು ಕೂಡ ಆ ಒಂದು ಕ್ಯೂ ಆರ್ ಕೋಡ್ ನಲ್ಲಿ ಲಾಗಿನ್ ಆದ್ರೆ ಸಾಕು. ಇದನ್ನ ನೇರವಾಗಿ ರಮೇಶ್ ಬಾನೋತ್ ರವರೇ ಲಾಗಿನ್ ಆಗಿ ಪರಿಶೀಲನೆಯನ್ನು ಕೂಡ ನಡೆಸಿದ ಆ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ.
ಇಲ್ಲಿ ಎರಡಿದೆ ಸರ್, ಮೂರಿದೆ. ಬಿಯರ್ ಲಾಫ್ಟ್ ಅಂತ ಇದೆ, ಮತ್ತೆ
ಹೌದು, ಪೊಲೀಸ್ ಜಂಟಿ ಆಯುಕ್ತರಾದಂತಹ ರಮೇಶ್ ಬಾನೋತ್, ಡಿಸಿಪಿ ಎಂ ನಾರಾಯಣ್ ಹಾಗೆಯೇ ಇನ್ಸ್ಪೆಕ್ಟರ್ ನವೀನ್ ರವರು ಹಾಗೂ ಬೇಗೂರು ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ಹಾಗೆಯೇ ಮಂಗಮ್ಮನಪಾಳ್ಯ, ಪರಪ್ನಗರ ಎಲ್ಲ ಪೊಲೀಸ್ ಠಾಣೆಗಳ ಇನ್ಸ್ಪೆಕ್ಟರ್ಗಳು ಕೂಡ ಈ ಒಂದು ಪರೇಡ್ ನಲ್ಲಿ ಭಾಗವಹಿಸಿದ್ದರು. ಆ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ.
ಹಾಂ, ವಂಶಿ ಸರ್ದು
ಆಯ್ತು, ಅಲ್ಲೇ
ಸಿದ್ದರಾಮಯ್ಯ ಸರ್ಗೆ ಹಾಕ್ಸ್ಬಿಟ್ಟಿದ್ದೀನಿ ಸರ್. ಇಲ್ಲ, ಅದು ನೋಡೋಂತ ಹೊಡೀರಿ ಸರ್.
ಇಲ್ಲ, ನೀಲಾದ್ರಿಗೆ ಹೋಗಿದೆ ಸರ್.
ಬಿಸಿ ಇದ್ದೀನಿ ಅಂತಾರೆ.
ಅಲ್ಲ, ಮೇಲ್ಗಡೆ ನೀಲಾದ್ರಿ ಹೋಗ್ಬೇಕು.
Police deployed in L C also deployed in traffic regulations.
Yes, yes sir, yes sir, ಇದೇನು ಪ್ರಾಬ್ಲಮ್ ಇಲ್ಲ.
ಇದಾಯಿತು, ಎರಡಾಯಿತು. ಇದು ಬಿಟ್ಟು ನನಗೆ ಇದು ಫ್ಲೈಓವರ್ಸ್ will be ನಮ್ಮದು ಟ್ರಾಫಿಕ್
ಇಲ್ಲಿ ತೋಗೂರು ಜಂಕ್ಷನಲ್ಲಿ ಹಾಕಿದ್ರು ಸರ್.
ಹಾಕಿದೆ. ದೊಡ್ಡ ತೋಗೂರು ಅದೇ ಹಾಕಿದ್ವಿ, ದೊಡ್ಡ ತೋಗೂರು ಅಂತ ಬಂದಿದೆ.
ಹಾಂ ಸರ್.
ಇದು ಬಿಟ್ಟು ಅಷ್ಟೇ ಅಲ್ವಾ?
ಅಷ್ಟೇ ಸರ್, ಇಲ್ಲ. ಹಾಂ ಸರ್.
ಆಮೇಲೆ ಪಾರ್ಕಿಂಗ್ ಇದು
ಏಳು ಏಳು ಈಗ ಸರ್ಕಲ್
ವಾಕ್ ಮಾಡಿದ್ರೆ
ಏರಿಯಾ ಡಾಮಿನೇಟ್.
ಬೇರೆ
ಮತ್ತೆ ಮೇನ್ ರೋಡ್ ಅಲ್ಲ.
ಹಾಂ, ಇಲ್ಲ ಸರ್.
ಡಿಸ್ಟೆನ್ಸ್ ಆಯ್ತು.
ಒಂದೊಂದು ಏರಿಯಾದು ಡಿಫ್ರೆಂಟ್ ಬಂದೋಬಸ್ತ್.
ಈ ಒಂದು ಸಂದರ್ಭದಲ್ಲಿ ನೀಲಾದ್ರಿ ನಗರದ ಪ್ರಮುಖ ರಸ್ತೆಗಳಲ್ಲಿ ರೌಂಡ್ಸ್ ಮಾಡಿದಂತಹ ಪೊಲೀಸ್ನವರು ಎಲ್ಲ ರೀತಿಯಾದಂತಹ ಮಾಹಿತಿಗಳನ್ನ ಮತ್ತು ಸಾರ್ವಜನಿಕರಿಗೆ ಸುರಕ್ಷತೆಯ ಬಗ್ಗೆ ಎಲ್ಲರಿಗೂ ಕೂಡ ಒಂದು ರೀತಿ ಧೈರ್ಯವನ್ನ ತುಂಬುವಂತ ಕೆಲಸವನ್ನ ಮಾಡಿದ್ದ ಮತ್ತಷ್ಟು ದೃಶ್ಯಗಳನ್ನು ನೋಡ್ತಾ ಜಂಟಿ ಆಯುಕ್ತರಾದಂತಹ ರಮೇಶ್ ಬಾನೋತ್ ರವರು ನಿಮ್ಮ ಬ್ಲೂಮ್ ಟಿವಿಯೊಂದಿಗೆ ಮಾತನಾಡ್ತಾ ಯಾವೆಲ್ಲ ವಿಚಾರಗಳನ್ನ ಹಂಚಿಕೊಂಡಿದ್ದಾರೆ ನೋಡೋಣ ಬನ್ನಿ.
ಇವತ್ತು ನಾವು ಎಲೆಕ್ಟ್ರಾನಿಕ್ ಸಿಟಿ ನೀಲಾದ್ರಿ ರೋಡಲ್ಲಿ ಈ ಮುಂದಿನ ಇದು ತರ್ಟಿ ಫಸ್ಟ್ ನೈಟ್ ಸೆಲೆಬ್ರೇಷನ್ ಇದೆ. ಹೊಸ ವರ್ಷ ಆಚರಣೆ ಮಾಡೋಕ್ಕೆ ಜನ ಬಂದು ಇಲ್ಲಿ ಸೇರ್ತಾರೆ. ಅದಕ್ಕೋಸ್ಕರ ಬಂದೋಬಸ್ತ್ ಏನೇನು ಮಾಡ್ಕೊಂಡಿದ್ದೀವಿ ಅಂತ, ಆ ವ್ಯವಸ್ಥೆ ಏನು ಏನೇನು ಆಗಿದೆ ಅಂತ ನಾನು D C P electronic city ಮತ್ತು ಡಿ ಸಿ ಪಿ ಟ್ರಾಫಿಕ್ ಅವರು ಮೂರು ಜನ ಬಂದು ನೋಡಿದ್ದೇವೆ. ಮತ್ತು ಜೊತೆಯಲ್ಲಿ ಎಲ್ಲ ಸ್ಟಾಫ್ ನಾವೀಗ ಮೋಟರ್ ಸೈಕಲಲ್ಲಿ ಎಲ್ಲ ಕಂಪ್ಲೀಟ್ ಎಲ್ಲ ಪಾಯಿಂಟ್ಗಳಲ್ಲಿ ನೋಡಿದ್ದೀವಿ. ಇಲ್ಲಿ ಇದು ಮೇನ್ ರೋಡ್, ಇದು ನೀಲಾದ್ರಿ ರೋಡ್. ಮತ್ತು ಅಕ್ಕಪಕ್ಕ ಏರಿಯಾಗಳಲ್ಲೂ ಎಲ್ಲಿ ಜನ ಸೇರ್ತಾರೋ ಅದನ್ನು ಸ್ವಲ್ಪ ನೋಡಿ, ಮತ್ತು ಈಗ ಏನೇನು ವ್ಯವಸ್ಥೆ ಮಾಡಿದ್ವಿ, ಎಲ್ಲಿ ನಮ್ಮ ಡಿಸ್ಪ್ಲೇ ಬೋರ್ಡ್ ಆಗಲಿ, ಬೇರೆ ಬೇರೆ ಕ್ಯೂ ಆರ್ ಕೋಡ್ಸು ಬಾರ್ ಕಡೆ ಬೇರೆ ಕಡೆ ಓಪನ್ ಏರಿಯಾದಲ್ಲಿ ಕ್ಯೂ ಆರ್ ಕೋಡ್ ಹಾಕಿದ್ದೇವೆ. ಸೊ ಇದು ಮೇನ್ಲಿ ಸೇಫ್ಟಿಗೋಸ್ಕರ, ವಿಮೆನ್ ಸೇಫ್ಟಿ ಮತ್ತು ಹೊರಗಡೆ ಆ ದಿನ ಆಚರಣೆ ಮಾಡೋಕ್ಕೆ ಯಾರು ಬರ್ತಾರೋ ಬಂದು ಆಚರಣೆ ಮಾಡಿಕೊಂಡು ಮತ್ತೆ ಮನೆಗೆ ಸೇಫಾಗಿ ಹೋಗ್ಲಿಕ್ಕೆ ಅಂತ ಏನು ವ್ಯವಸ್ಥೆ ಮಾಡಬೇಕು ಎಲ್ಲ ಮಾಡ್ಕೊಳ್ತಾ ಇದ್ವಿ. ನಮ್ಮ bangaluru ನಗರದಲ್ಲಿ ಮಾನ್ಯ ಪೊಲೀಸ್ ಕಮಿಷನರ್ ಸಾಹೇಬರು ಕಳೆದ ಮೂರು ದಿವಸಗಳಲ್ಲಿ ಇಂದಿರಾನಗರ್ ಮತ್ತು ಬ್ರಿಗೇಡ್ ರೋಡ್ ಮೇನ್ ಎಲ್ಲೆಲ್ಲಿ ಆಗುತ್ತೆ ಬ್ರಿಗೇಡ್ ರೋಡ್ ಮತ್ತು ಕೋರಮಂಗಲ, ಇದೆಲ್ಲ bangaluru ಸಿಟಿ ಮೇನ್ ಇರುವ ಪ್ಲೇಸ್ಗಳು. ಈ ಪ್ರದೇಶಗಳು ಸಾಹೇಬರು ಬಂದು ಮೋಟರ್ ಸೈಕಲಲ್ಲಿ ಎಲ್ಲ ಏನೇನು ಮಾಡಿದ್ದೀವಿ ಪ್ರಿಪೇರ್ಡ್ನೆಸ್ ಎಲ್ಲ ನೋಡಿದ್ದಾರೆ. ಅದೇ ರೀತಿಯಲ್ಲಿ ನಾನು ಒಂದು ಇವತ್ತು ಬರುವಾಗ ಬೊಮ್ಮನಹಳ್ಳಿ ಮತ್ತು ಮೈಕೋ ಲೇಔಟು ಮತ್ತು ಮೀನಾಕ್ಷಿ ಮಾಲ್ ಕಡೆ ಏನು ಮಾಡಿದ್ವಿ, ಅಲ್ಲಿಂದ ಬಂದು ನೀಲಾದ್ರಿ ರೋಡಲ್ಲಿ ಏನೇನು ವ್ಯವಸ್ಥೆ ಮಾಡಿದ್ವಿ ಅಂತ. ಆ ದಿನ ತರ್ಟಿ ಫಸ್ಟ್ ದಿನ ಹೆಚ್ಚಿನ ಪೊಲೀಸ್ ಸ್ಟಾಫ್ ಹಾಕ್ಕೊಂಡು ಮತ್ತು ಎಲ್ಲರಿಗೂ ಕೋಆಪ್ರೇಷನಿಂದ, ಸಾರ್ವಜನಿಕ ಕೋಆಪ್ರೇಷನ್ ಮತ್ತು ಎಲ್ಲರ ಕೋಆಪರೇಷನ್, ಎಲ್ಲರ ಕೋಆಪ್ರೇಷನಿಂದ ಡೆಫಿನೆಟ್ಲಿ ಚೆನ್ನಾಗಿ ಆಗೋ ರೀತಿಯಲ್ಲಿ ಮಾಡ್ತಾರೆ.
ನೈಟ್ ಎಷ್ಟು ತನಕ ಲಿಮಿಟ್ ಇದೆ ಸರ್?
ಲಿಮಿಟ್ ಆ್ಯಸ್ ಯೂಶುವಲ್ ಏನು ಒನ್ ಒನ್ ಒಂದು ಗಂಟೆವರೆಗೆ ಏನಿದೆ ಅಷ್ಟೇ ಲಿಮಿಟು. ಅದನ್ನು ಏನು ಏನು ಚೇಂಜ್ ಏನಾಗಿಲ್ಲ. ಒಂದು ಗಂಟೆ ಒಳಗಡೆ ಎಲ್ಲ ಕ್ಲೋಸ್ ಮಾಡಬೇಕಾಗಿರ್ತದೆ.
ಆಂಬುಲೆನ್ಸಸ್ ಮತ್ತು ಬಸ್ಸಸ್ ಎಲ್ಲ ಬೆಂಗಳೂರು.
ಸೊ ಇಲ್ಲಿ ಏನಂದರೆ, ಈ ಸತಿ ನಮ್ಮ ಮಾನ್ಯ ಪೊಲೀಸ್ ಆಯುಕ್ತರು ಆದೇಶ ಮೇರೆಗೆ ನಾವು ಈ ಇಂಪಾರ್ಟೆಂಟ್ ಎಲ್ಲಿ ಜನ ಸೇರ್ತಾರೋ ಅಲ್ಲಿಂದ ಯಾವ ಏರಿಯಾಗೆ ಜನ ಜನ ಜಾಸ್ತಿ ಹೋಗೋದಿತ್ತೋ ಅದಕ್ಕೆ ಬಸ್ ವ್ಯವಸ್ಥೆನೂ ಮಾಡಲಾಗಿದೆ. ಬಸ್ಸಸ್ ಇದ್ದಾವೆ ಮತ್ತು ಟೆಂಪೋ ಟ್ರಾವೆಲರ್ಸ್ನು ನಮ್ಮ ಲೋಕಲ್ ಡಿ ಸಿ ಪಿ ಅವರು ಅಲ್ಲಿ ಲೋಕಲಾಗಿ ಅರೇಂಜ್ ಮಾಡಿ ಪೇಮೆಂಟ್ ಬೇಸಿಸ್ ಮೇಲೆ ಮತ್ತು ಬಿ ಎಮ್ ಟಿ ಸಿ ಬಸ್ಸಸ್ನು ಎಲ್ಲ ವ್ಯವಸ್ಥೆ ಮಾಡಲಾಗಿದೆ. ಅದು ನಾವು ಈ ಕ್ಯೂ ಆರ್ ಕೋಡ್ ಏನು ಹಾಕಿದ್ದೀವೋ ಅದರಲ್ಲಿ ಇದೆ, ಎಲ್ಲಿ ಪಿಕಪ್ ಪಾಯಿಂಟ್ಸ್ ಎಲ್ಲಿದೆ ಅಂತ ಹೇಳ್ಬಿಟ್ಟು. ಮತ್ತು ಇನ್ನೊಂದು ಡಿಸ್ಪ್ಲೇನೂ ಹಾಕ್ತೀವಿ. ಆ ದೊಡ್ಡದು ಒಂದು ಡಿಸ್ಪ್ಲೇನಲ್ಲಿ ಎಲ್ಲಿ ಆ್ಯಂಬುಲೆನ್ಸ್ ಇರುತ್ತದೆ, ಎಲ್ಲಿ ನಮ್ಮ ವಿಮೆನ್ ಸೇಫ್ಟಿ ಐಲ್ಯಾಂಡ್ಸು ಮತ್ತು ಹಾಸ್ಪಿಟಲ್ ಹೋಗ್ಲಿಕ್ಕೆ ಏನೇನು ವ್ಯವಸ್ಥೆ ಮಾಡಿದ್ದೀವಿ ಅಂತ ಅದರಲ್ಲಿ ಇರ್ತದೆ. ಸೊ ಅದರಲ್ಲಿ ಪಿಕಪ್ ಪಾಯಿಂಟ್ಸ್ ಇರುತ್ತದೆ. ಸೊ ಸಾರ್ವಜನಿಕ ಯಾರಿಗೆ ಟ್ಯಾಕ್ಸಿ ಸಿಗಲಿಲ್ಲ ಅಂದರೆ, ಆ ದಿನ ಟ್ಯಾಕ್ಸಿ ಹೋಗ್ಲಿಕ್ಕೆ ವ್ಯವಸ್ಥೆ ಪ್ರಾಬ್ಲಮ್ ಇದ್ದರೆ ನಾವು ವ್ಯವಸ್ಥೆ ಮಾಡಲಿಕ್ಕೆ ಎಲ್ಲ ಮುಂದಾಗಿ ಎಲ್ಲ ಮಾಡ್ತಾ ಇದ್ದೀವಿ.
ಒಟ್ಟಿನಲ್ಲಿ ಹೊಸ ವರ್ಷ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ದಿನಗಣನೆ ಆರಂಭವಾಗಿದೆ. ಎಲ್ಲ ರೀತಿಯಾದಂತಹ ಸುರಕ್ಷತಾ ಕ್ರಮಗಳನ್ನ ಬೆಂಗಳೂರು ಯಾವುದೇ ರೀತಿಯಾದಂತಹ ಅಹಿತಕರ ಘಟನೆಗಳಿಗೆ ಸಾಕ್ಷಿ ಆಗಬಾರದು ಅಂತೇಳಿ ಎಲ್ಲ ಕ್ರಮಗಳನ್ನ ತೆಗೆದುಕೊಂಡಿದ್ದಾರೆ. ಇದಕ್ಕೆ ಸಾರ್ವಜನಿಕರು ಕೂಡ ಸಹಕರಿಸಬೇಕು ಅಂತೇಳಿ ಪೊಲೀಸರು ಮನವಿ ಮಾಡಿದ್ದಾರೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.